ಸೈಯದ್ ರೋಷನ್ ಭಾಷಾ, ವಿದ್ಯುತ್ ಕಾಂಟ್ರಾಕ್ಟರ್. ನಿಮ್ಮ ಮನೆಗಳಿಗೆ ಹಾಗೂ ಜಮೀನುಗಳಿಗೆ ಅಳವಡಿಸಲು ಬೇಕಾದ ವಿದ್ಯುತ್ ಮೀಟರ್ಗಳು ಹಾಗೂ ವಿದ್ಯುತ್ ಕಂಬಗಳನ್ನು ಹಾಕಿಕೊಡುತ್ತಾರೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ: ಮಿಲಾದ್ ಮಹೋಲ್ಲಾ, ಚಿನ್ನಸಂದ್ರ ಗ್ರಾಮ, ಚಿಂತಾಮಣಿ ತಾಲ್ಲೂಕು. ಮೊಬೈಲ್ ನಂಬರ್ ಎಂಟು ಸೊನ್ನೆ ಎಂಟು ಎಂಟು ಸೊನ್ನೆ ಒಂದು ಸೊನ್ನೆ ಮೂರು ಎಂಟು ಏಳು. ಹೋಟೆಲ್ಗಳ ಮೇಲೆ ರೈಡ್. ಅಕ್ರಮವಾಗಿ ಬಳಸುತ್ತಿದ್ದ ಹದಿನೇಳು ಗೃಹಬಳಕೆಯ ಗ್ಯಾಸ್ ಸಿಲಿಂಡರ್ಗಳು ವಶಕ್ಕೆ. ಚಿಂತಾಮಣಿ: ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಅಧಿಕಾರಿಗಳು ನಗರದ ವಿವಿಧ ಹೋಟೆಲ್ಗಳ ಮೇಲೆ ದಾಳಿ ನಡೆಸಿ ವಾಣಿಜ್ಯಕ್ಕಾಗಿ ಬಳಸುತ್ತಿದ್ದ ಹದಿನೇಳು ಗೃಹಬಳಕೆಯ ಎಚ್ಪಿ ಮತ್ತು ಭಾರತ್ ಗ್ಯಾಸ್ ಸಿಲಿಂಡರ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ಚಿಂತಾಮಣಿ ನಗರದ ಹೋಟೆಲ್ಗಳಲ್ಲಿ ಗೃಹಬಳಕೆಯ ಸಿಲಿಂಡರ್ಗಳ ಬಳಕೆ ವ್ಯಾಪಕವಾಗಿದೆ ಎಂಬ ದೂರುಗಳ ಹಿನ್ನೆಲೆಯಲ್ಲಿ ಆಹಾರ ಇಲಾಖೆಯ ಇನ್ಸ್ಪೆಕ್ಟರ್ ನಟರಾಜ್ ನೇತೃತ್ವದ ತಂಡವು ತಹಶೀಲ್ದಾರ್ ಅನುಮತಿಯನ್ನು ಪಡೆದು ಅನೇಕ ಹೋಟೆಲ್ಗಳ ಮೇಲೆ ದಾಳಿ ನಡೆಸಿ ಉಪಯೋಗಿಸುತ್ತಿದ್ದ ಗೃಹ ಬಳಕೆಯ ಸಿಲಿಂಡರ್ಗಳನ್ನು ಪತ್ತೆ ಮಾಡಿದ್ದಾರೆ. ನಗರದ ವಿವಿ ಫಾಸ್ಟ್ ಫುಡ್ ಹೋಟೆಲ್ನಲ್ಲಿ ಎರಡು, ವಿ ಆರ್ಯಭವನ್ ಎರಡು, ಮದೀನಾ ಹೋಟೆಲ್ ಎರಡು, ರಾಮಚಂದ್ರ ಟೀ ಸ್ಟಾಲ್ ಒಂದು, ಬಾಲಾಜಿ ಟಿಫನ್ ಸೆಂಟರ್ ಒಂದು, ರೆಡ್ಡಿ ಮಿಲ್ಟ್ರಿ ಹೋಟೆಲ್ ಒಂದು, ರಂಗನಾಥ ಎಗ್ ಅಂಡ್ ರೈಸ್ ಹೋಟೆಲ್ ಒಂದು, ಕೇಕ್ ನೆಕ್ ಬೇಕರಿ ಒಂದು, ಲಕ್ಷ್ಮೀ ವೆಂಕಟೇಶ್ವರ ಟೀ ಸ್ಟಾಲ್ ಒಂದು, ತಳ್ಳುವ ಗಾಡಿ ಅಜಾದ ಚೌಕ ಒಂದು, ದುರ್ಗಾ ಟಿಫನ್ ಸೆಂಟರ್ ಒಂದು, ಭೈರವೇಶ್ವರ ಕಾಂಡಿಮೆಂಟ್ಸ್ ಒಂದು, ಶ್ರಾವಣಿ ಫುಡ್ಸ್ ಅಂಡ್ ಚಾಟ್ಸ್ ಒಂದು, ಬಂಗಾರುಪೇಟೆ ಪಾನಿಪೂರಿ ಅಂಗಡಿಯಲ್ಲಿ ಒಂದು ಸಿಲಿಂಡರ್ ಅನ್ನು ವಶಪಡಿಸಿಕೊಂಡಿದ್ದಾರೆ. ಎಲ್ಲಾ ಹೋಟೆಲ್ಗಳ ವಿರುದ್ಧ ಮೊಕದ್ದಮೆಯನ್ನು ದಾಖಲಿಸಲು ಜಂಟಿ ನಿರ್ದೇಶಕರಿಗೆ ವರದಿಯನ್ನು ಸಲ್ಲಿಸಲಾಗುವುದು ಎಂದು ನಟರಾಜು ತಿಳಿಸಿದರು.
ಈ ದಿನ ಮಾನ್ಯ ತಹಸೀಲ್ದಾರ್ ಚಿಂತಾಮಣಿರವರ ಆದೇಶದ ಮೇರೆಗೆ ಚಿಂತಾಮಣಿ ಟೌನಿನ ಹದಿನಾಲ್ಕು ಅಂಗಡಿಗಳ ಮೇಲೆ ದಾಳಿ ಮಾಡಿ ಆ ಅಂಗಡಿಯವರು ಡೊಮೆಸ್ಟಿಕ್ ಸಿಲಿಂಡರ್ಗಳನ್ನು ಬಳಸುತ್ತಿ ಬಳಸುತ್ತಿದ್ದನ್ನು ಪತ್ತೆ ಹಚ್ಚಿ ಆ ಸಿಲಿಂಡರ್ಗಳನ್ನ ವಶಕ್ಕೆ ಪಡೆದು ಇವತ್ತು ನಾವು ಕೇಸನ್ನು ಜಾಯಿಂಟ್ ಡೈರೆಕ್ಟರ್ ಅವರಿಗೆ ಕೇಸು ದಾಖಲೆ ಮಾಡೋದಕ್ಕೆ ಕ್ರಮ ತಗೊಳ್ತಾ ಇದ್ದೀವಿ. ಆ ಪಟ್ಟಿಯನ್ನು ನಿಮ್ಗೆ ಕೊಡ್ತಾ ಇದ್ದೀವಿ.